ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಗಡಿ ಗ್ರಾಮವಾದ ಬೋಳಮಾರನಹಳ್ಳಿಯಲ್ಲಿ ಧನುರ್ಮಾಸದ ಹಾಗೂ ಮಕರ ಸಂಕ್ರಾಂತಿಯ ಮುಂಚಿತವಾಗಿ ಶ್ರೀ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ ಎಂದು ಹೆಸರು ಪಡೆದಿರುವ ಶ್ರೀ ಕಾಡುಮಲ್ಲಮ್ಮ ದೇವರಿಗೆ ವಿಶೇಷ ಅಲಂಕಾರ ಹಾಗೂ ಅಭಿಷೇಕ ನೈವೇದ್ಯವನ್ನ ಗ್ರಾಮದ ಶ್ರೀ ದಿವಂಗತ ಜಾನಪದ ಕಲಾವಿದೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಶ್ರೀ ಸೋಬಾನೆ ಸಾಕಮ್ಮನವರ ಕುಟುಂಬದವರಿಂದ ಕಾಡುಮಲ್ಲಮ್ಮನಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ಮಾಹಿತಿಗಾಗಿ ಸಂಪರ್ಕಿಸಿ Rashtra Dhwani news Kannada. Reporter Ashwini M L L Gowda, B M Halli.
वरदम्। ॐ दुर्गादेवस्यो पवित्रः जगत्कारिणे भवतु। कात्यायनाय विद्महे कन्याकुमारे च धीमहि तन्नो देवी प्रचोदयात्। देवी वरलाललाटयार्चकस्य जगत्तारके अस्तुताय चं जगन्माते अस्तुताय चं वरद। देवस्य आयुर्वर्धयार्चकं भवतु। सर्वं जग भगवतो स्तुताय चं महादेवी। सर्वमङ्गलमाङ्गल्य शिवे सर्वार्थसाधके शरण्ये त्र्यम्बके देवी नारायणे नमोऽस्तुते। सिद्धलक्ष्मीर्मोक्षलक्ष्मी वरलक्ष्मी सरस्वती विद्याधरित्रे स्तुताय च महालक्ष्मी ऐश्वर्याय च नमस्तुभ्योदकार्चकं भवते। ॐ शन्नो मित्रस्य ते देवी स्तुताय च शन्नो भवति तद्वेदान्तरूपिणे परमात्मजे स्तुताय च जगत्कारिणे स्तुताः वरदार्चकस्य देहे परमशक्तिरूपिणे आद्यन्तारहितार्चकस्य दोः भवन्तु। ॐ नमो भगवते स्तुताय पुण्डरीकाक्षरे रूपिणी परमात्मजेः जगन्रक्षार्चकं भवन्तु। शुभैत यजमान नाम नक्षत्र गोत्रो भवस्य शिवगोत्रो भवस्य यजमानस्योः भवन्तु। चन्द्रशेखरनस्य धर्मकान्तिनाम्यः देवम्म नम्यः तत्पुत्राणां सुचेतनमस्य धर्मकान्तिनाम्यः राणी नम्यः तत्पुत्रीः हंसिनी नम्यः तत्पुत्राः
ಲವಿತ್ ಲವಿತ್ ಲವಿತ್.
लवित्तमस्यः अस्य देवता बिर्म सहोदरस्य लवलिङ्गे गौडनस्यः धर्मकान्तिनाम्यः अश्विनी नम्यः तत्पुत्रानन्दस्य गौरव गौडनस्यः सा कुटुम्बस्थेम ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯೈಶ್ವರ್ಯಾಃ ಭೂದೋಷ ಶತ್ರುದೋಷ ಲಗ್ನದೋಷ ಯಂತ್ರದೋಷ ಅಥರ್ವಣ ವಿದ್ಯೆ ತಂತ್ರಸಾರ ವಿದ್ಯೆ ಸರ್ವದೃಷ್ಟಿಕಂಟಕ ದೋಷ ಪರಿಕಲ್ಪಿತಾಃ ಶ್ರೀ ಮನಸಾ ವಾಚಾ ಕರ್ಮಣ್ಯೋಃ ಶ್ರೀ ಕಾಡ್ಮಲ್ಲಮ್ಮ ದೇವತಾಭ್ಯೋ ನಮಃ ಸ್ವಾಹ. ಮನಸಂ ಸಂಕಲ್ಪಿತೋ ಮಮ ಸಿದ್ಧಿರಸ್ತು. ಹಾಗೆ ಮನಸ್ಸ ಪ್ರಾರ್ಥನೆ ಮಾಡಿಕೊಟ್ರು. ಇರುವಂತಹ ಶಕ್ತಿ ದೋಷ, ದೃಷ್ಟಿದೋಷ, ಶತ್ರುದೋಷ, ಭೂದೋಷ, ಲಗ್ನ ದೋಷಗಳಿದ್ರೆ ಅಥರ್ವಣ ವಿದ್ಯೆಗಳು, ತಂತ್ರಸಾರ ವಿದ್ಯೆಗಳು, ಯಾವುದೇ ಥರ ವಾಮಾಚಾರ ವಿದ್ಯೆಗಳಿದ್ರು ಆ ಪ್ರಯೋಗಗಳನ್ನ ಮಾಡಿದ ಆ ದೋಷವನ್ನು ಪರಿಹಾರವನ್ನು ಮಾಡುವಂಥ ಜಗನ್ಮಾತೆಯನ್ನು ಮನಸ್ಸ ಪ್ರಾರ್ಥನೆ ಮಾಡ್ಕೊಳ್ಳಿ. ಜಗತ್ಕಾರಿಣಿ ಸುತಾಯ ಚ ದೇವತಾ ರಕ್ಷಾಂಧಾರಿಣಿ ಅಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ದೇವತಾಭ್ಯೋ ನಮಃ. ನಿತ್ಯ ಅಷ್ಟೋತ್ತರ ಪೂಜಾಂ ಚ ಕರಿಷ್ಯೆ. ಓಂ ದೇವ್ಯೇ ನಮಃ, ಜಗದೀಶ್ವರೇ ನಮಃ, ಜಗನ್ಮಾತೃಕೆ ನಮಃ, ದುರ್ಗಾದೇವಿ ನಮಃ, ಚಂಡಿಕೆ ನಮಃ, ನವದುರ್ಗೆ ನಮಃ, ವನಕಾಲಿಕೆ ನಮಃ, ಚೌಢಿರೂಪಿಣೇ ನಮಃ, ಜಗನ್ಮಾತೃಕೆ ನಮಃ, ಅಂಬಿಕಾರೂಪಿತಾಯ ನಮಃ, ಜಗದ್ದುರ್ಗಾಯ ನಮಃ, ಜಗದ್ದುರ್ಗಾ ಪರಮೇಶ್ವರೇ ನಮಃ, ಜಗನ್ಮಾತೃಕೆ ನಮಃ, ವರದಾರ್ಚಿತೆ ನಮಃ, ವರದಕ್ಷಕೆ ನಮಃ.